ರಂಗೇರಿದೆ mysuru kodagu ಲೋಕ ಅಖಾಡ. congress ಅಭ್ಯರ್ಥಿ m lakshman ಪರವಾಗಿ yatindra siddaramaiah ಮತಬೇಟೆಗಿಳಿದಿದ್ದಾರೆ. ನೋಡಿ, ಇಲ್ಲಿ ಲಕ್ಷ್ಮಣ್ ಅಭ್ಯರ್ಥಿ ಅನ್ನೋದಕ್ಕಿಂತ siddaramaiah ಎದುರಾಳಿ ಬಿಜೆಪಿಗೆ ಅನ್ನೋ ತರ ವಾತಾವರಣ ಇದೆ. ಯಾಕಂದ್ರೆ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ siddaramaiah ಅವರು ಹಾಗೆ ಅವರ ಪುತ್ರ yatindra. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ yatindra ಮತಯಾಚನೆ ಮಾಡಿದ್ದಾರೆ. ಮನೆ ಮನೆಗೆ ಹೋಗ್ತಾ ಇದ್ದಾರೆ, ಹಳ್ಳಿ ಹಳ್ಳಿಗೆ ತೆರಳ್ತಾ ಇದ್ದಾರೆ, ಅಲ್ಲಿ ಗ್ರಾಮಸ್ಥರನ್ನ ಭೇಟಿ ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಕೆಲಸ ಏನಾಗಬೇಕು, ಗ್ಯಾರಂಟಿಗಳು ನಿಮ್ಗೆ ಎಷ್ಟು ಪ್ರಯೋಜನ ಆಗಿದೆ, ಅದರ ಜೊತೆಗೆ ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಜನರ ಮುಂದೆ ಇಡ್ತಾ ಇದ್ದಾರೆ. ಬಿಜೆಪಿ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರ ಸರ್ಕಾರ, ಬರೀ ಸುಳ್ಳು ಹೇಳೋದೇ ಅವರ ಸಾಧನೆ ಆಗಿಬಿಟ್ಟಿದೆ. ಜನರನ್ನ, ಕಂಪನಿಗಳನ್ನ ಹೆದರಿಸಿ ಬೆದರಿಸಿ ಸುಲಿಗೆ ಮಾಡ್ತಾ ಇದೆ, ಲೂಟಿ ಮಾಡ್ತಾ ಇದೆ. I T E D ಬಳಸಿಕೊಂಡು ದಬ್ಬಾಳಿಕೆಯನ್ನ ಮಾಡಿದ್ದಾರೆ ಅನ್ನೋದು Yatindra Siddaramaiah ನವರ ವಾಗ್ದಾಳಿ. ಹಾಗಾಗಿ ಒಂದು ಕಡೆ ಚುನಾವಣಾ ಪ್ರಚಾರ, ಅದೇ ರೀತಿಯಾಗಿ ತಮ್ಮ ಸರ್ಕಾರದ ಸಾಧನೆಗಳ ಒಂದು ಅನಾವರಣ ಆಗ್ತಿದೆ ಅಲ್ಲಿ ಜನರ ಮುಂದೆ. ಐದು ಗ್ಯಾರಂಟಿಗಳ ಪ್ರಸ್ತಾಪ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಗಳನ್ನು ಕೂಡ Yatindra Siddaramaiah ನವರು ನಡೆಸ್ತಾ ಇದ್ದಾರೆ. ಹೋದ ಕಡೆಯಲ್ಲೆಲ್ಲ ಕೂಡ ಅವ್ರಿಗೂ ಅಷ್ಟೇ ಜನಬೆಂಬಲ ವ್ಯಕ್ತವಾಗ್ತಾ ಇದೆ. yatindra ಅವರೇ ಕಣದಲ್ಲಿದ್ದಾರೇನೋ ಅನ್ನೋ ಥರ ವಾತಾವರಣ ಕಂಡು ಬರ್ತಾ ಇದೆ. ಹೋಗ್ತಾ ಇದ್ದಾರೆ, ವಯಸ್ಸಾದಂಥವ್ರನ್ನ ಭೇಟಿ ಆಗ್ತಿದ್ದಾರೆ. ಅಲ್ಲಿ ಹೋಗಿ ಅವ್ರ ಸಮಸ್ಯೆ ಏನು, ಕುಂದು ಕೊರತೆಗಳೇನು, ಏನಾಗಬೇಕು ನಿಮಗೆ, ಎಲೆಕ್ಷನ್ ಮುಗೀಲಿ, ನಿಮ್ಮ ಕೆಲಸ ಮಾಡ್ತೀವಿ, ಈಗ ಅಲ್ಲಿ ಚುನಾವಣಾ ನೀತಿ ಸಂಹಿತೆ ಇದೆಯಲ್ವಾ, ಅದು ಮುಗೀಲಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಜನರನ್ನ ಮನವಿ ಮಾಡ್ಕೊಳ್ತಿದ್ದಾರೆ. congress ಪರ ನೀವು ನಿಲ್ಲಬೇಕು, ಈ ಬಾರಿ ಲಕ್ಷ್ಮಣ್ ಅವ್ರು ಗೆಲ್ಲಬೇಕು, ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಹೀಗೆ ಪ್ರತಿಯೊಂದು ಗ್ರಾಮವನ್ನು ಕೂಡ ರೀಚ್ ಮಾಡ್ತಾ ಇದ್ದಾರೆ Yatindra Siddaramaiah ನವರು. ಬಿರು ಬೇಸಿಗೆಯನ್ನು ಕೂಡ ಲೆಕ್ಕಿಸದೆ.
ಇವತ್ತು ಬಿ ಬಿಜೆಪಿ ಪಕ್ಷ ಏನ್ ಮಾಡ್ತಿದೆ, E D, I T, C B I ಎಲ್ಲಾನು ಉಪಯೋಗಿಸ್ಕೊಂಡು ಯಾರು ಅವ್ರ ವಿರುದ್ಧ ಮಾತಾಡ್ತಾರೋ ಅವ್ರ ಮೇಲೆ ಕೇಸ್ ಹಾಕೋದು ಮಾಡ್ತಾರೆ. ಕೋರ್ಟ್ಗಳಲ್ಲಿ ಜಡ್ಜ್ಗಳ ಮೇಲೆ ಪ್ರೆಷರ್ ತಂದು ಅವ್ರಿಗೆ ಬೇಲ್ ಕೂಡ ಸಿಗದೆ ಇರುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ congress ಪಕ್ಷ ಯಾವತ್ತೂ ಕೂಡ ಈ ರೀತಿ ಪ್ರತಾ ಪ್ರಜಾಪ್ರಭುತ್ವ ಹಕ್ ಕತ್ತನ್ನ ಇಸ್ಕುವಂತ ಕೆಲಸ ಮಾಡಿಲ್ಲ. ಸೊ ಅದನ್ನು ಕೂಡ ನೀವು ಜನರ ಮುಂದೆ ಹೇಳ್ಬೇಕು. ಮತ್ತೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿದ್ರು ಬಿಜೆಪಿ ಸರ್ಕಾರ. ಇವತ್ತು ಬಿಜೆಪಿ ಸರ್ಕಾರದ ಕಾಲದಲ್ಲಿ ಮಿತಿ ಮೀರಿದಂತ ಭ್ರಷ್ಟಾಚಾರ ಇದೆ. ಇವತ್ತು ಚುನಾವಣಾ ಬಾಂಡ್ಗಳ ಬಗ್ಗೆ ನೀವೆಲ್ಲರೂ ತಿಳ್ಕೊಳ್ಬೇಕು. ಚುನಾವಣಾ ಬಾಂಡ್ಗಳಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಏನ್ ಮಾಡಿದೆ, ಹನ್ನೆರಡು ಸಾವಿರ ಕೋಟಿ ಬೇರೆ ಬೇರೆ ಪಕ್ಷಗಳು ಬಂದಿದೆ. ಅದ್ರೊಳಗೆ ಆರ್ ಸಾವಿರ ಕೋಟಿ, ಐವತ್ ಪರ್ಸೆಂಟ್ಗೂ ಹೆಚ್ಚು ಹಣ ಬರೀ ಬಿಜೆಪಿ ಪಕ್ಷಕ್ಕೆ ಹೋಗಿದೆ. ಮತ್ತೆ ಯಾವ್ಯಾವಾಗ ಅವ್ರಿಗೆ ಹೋಗಿದೆ ಅಂತ ನೋಡಿದ್ರೆ, ಈ ಈ ಬಿಜೆಪಿ ಪಕ್ಷ I T ಮತ್ತೆ ಇಡಿನ ಉಪಯೋಗಿಸ್ಕೊಂಡು ಕಂಪನಿಗಳ ಮೇಲೆ ರೇಡ್ ಮಾಡ್ತಾರೆ. ರೇಡ್ ಆದಂತ ಕೆಲವೇ ತಿಂಗಳಲ್ಲಿ ಆ ಕಂಪನಿಗಳು ಅವ್ರಿಗೆ ದುಡ್ಡು ಕೊಡ್ತಾರೆ ನೂರಾರು ಕೋಟಿ. ಮತ್ತೆ ಎಷ್ಟೊಂದು ಕಂಪನಿಗಳಿಗೆ ಯಾವ್ಯಾವ ಇವ್ರು ಗುತ್ತಿಗೆ ಕಾಮಗಾರಿಗಳನ್ನು ಕೊಟ್ಟಿದ್ದಾರೆ ಅಂತಂದ್ರೆ, ಇವ್ರು ಯಾವಾಗ ಬಿಜೆಪಿ ಪಕ್ಷಕ್ಕೆ ದೇಣಿಗೆ ಕೊಟ್ಟಿದ್ದಾರೆ ಅವಾಗೆಲ್ಲ ದೊಡ್ಡ ದೊಡ್ಡ ಗುತ್ತಿಗೆ ಕಾಮಗಾರಿಗಳು ಈ ಕಂಪನಿಗಳಿಗೆ ಸಿಕ್ಕಿದೆ. ಸೊ ಹಾಗಾಗಿ ಇವತ್ತು ಒಂದು ಚುನಾಯಿತ ಸರ್ಕಾರ ಜನರಿಗೆ ಹೆದರಿಸಿ ಬೆದರಿಸಿ, ಕಂಪನಿಗಳಿಗೆ ಹೆದರಿಸಿ ಬೆದರಿಸಿ ಸುಲಿಗೆ ಮಾಡ್ತಾ ಇದೆ. ಮತ್ತೆ ಅವರಿಂದ ಚುನಾವಣಾ ಬಾಂಡ್ ಮೂಲಕ ಭ್ರಷ್ಟಾಚಾರ ನಡೆಸಿ ಲಂಚ ತೆಗೆದುಕೊಂಡು ಅವರಿಗೆ ಗುತ್ತಿಗೆ ಕಾಮಗಾರಿಗಳನ್ನು ಕೊಡುವಂತ ಕೆಲಸ ಮಾಡ್ತಿದೆ. ಇದು ಪ್ರಪಂಚದಲ್ಲೇ ಅತ್ಯಂತ.